ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರ ಕೇಂದ್ರ ಸಂಘದ ಕಾರ್ಯಕಾರಿಣಿ ಸಭೆ ಈ ದಿನ ರಾಜ್ಯಾಧ್ಯಕ್ಷರಾದ ಪಿ.ರಾಜುರವರ ನೇತೃತ್ವದಲ್ಲಿ ನಡೆಸಲಾಯಿತು. ವಿವಿಧ ಜಿಲ್ಲೆಯ ನೂತನ ಜಿಲ್ಲಾಧ್ಯಕ್ಷರಿಗೆ ನೇಮಕ ಪತ್ರ ವಿತರಿಸಿ ಮಾತನಾಡಿದ ಅವರು, ಅನೇಕ ವಿಚಾರಗಳ ಬಗ್ಗೆ ಚರ್ಚಿಸಲಾಗಿದೆ. ರಾಜ್ಯ ಮತ್ತು ಜಿಲ್ಲಾ ಪದಾಧಿಕಾರಿಗಳ ಗಮನಕ್ಕೆ ತರಲಾಗಿದ್ದು, ಪ್ರಮುಖವಾಗಿ ನಕಲಿ ಕಾರ್ಮಿಕರ ನಿರ್ಮೂಲನೆಗೆ ಕಾರ್ಮಿಕ ಸಚಿವರಾದ ಅನಿಲ್ ಲಾಡ್ ಅವರಿಗೆ ನಕಲಿ ಕಾರ್ಮಿಕರ ನಿರ್ಮೂಲನೆಗೆ ಅನೇಕ ಸಲಹೆಗಳನ್ನು ನೀಡಲಾಗಿದ್ದು, ಅದರಂತೆ ಕಾರ್ಮಿಕರ ಆಧಾರ್ ಕಾರ್ಡ್ ಮೂಲಕ ನಕಲಿ ಕಾರ್ಮಿಕರನ್ನು ತಡೆಗಟ್ಟಬಹುದು ಎಂಬ ಸಲಹೆಯನ್ನು ಸಚಿವರು ಸ್ವೀಕರಿಸಿ ಈ ಮೂಲಕ ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ ಎಂದು. ನಕಲಿ ಕಾರ್ಮಿಕರ ಹಾವಳಿಯಿಂದ ಈ ಹಿಂದೆ ಕಾರ್ಮಿಕ ಮಕ್ಕಳಿಗೆ ನೀಡುತ್ತಿದ್ದ ಪ್ರೋತ್ಸಾಹ ಧನವನ್ನು ಸಚಿವರು ಕಡಿತಗೊಳಿಸಿರುತ್ತಾರೆ.
ಮಾಡ್ಕೊಡ್ತೀಯಾ? ಹಾಂ, ನಾನು ಹೇಳ್ತೀನಿ, ಮಾಹಿತಿ ಕೊಡ್ತೀನಿ, ಮಾಹಿತಿ. ನಾವು ಸೆಷನ್ ನಡೆಯುವಾಗ ಬೆಂಗಳೂರಿಗೆ ಬರುವಂಥ ಕಾರ್ಯಕ್ರಮಗಳನ್ನು ನಾವು ಇಂದು ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರ ಕೇಂದ್ರ ಸಂಘದ ಕಾರ್ಯಕಾರಿಣಿ ಸಭೆಯನ್ನು ಈ ದಿನ ಮೈಸೂರಿನಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಹಲವಾರು ವಿಚಾರಗಳನ್ನು ಮೈಸೂರು ಜಿಲ್ಲಾಧ್ಯಕ್ಷರುಗಳು ಹಾಗೂ ರಾಜ್ಯ ಪದಾಧಿಕಾರಿಗಳಿಗೂ ಹಲವು ಮಾಹಿತಿಯನ್ನು ನೀಡಲಾಗಿದೆ. ಈಗಾಗಲೇ ನಮ್ಮ ಸಂಘಟನೆ ತೊಂಬತ್ತಾರು ತೊಂಬತ್ತೇಳನೇ ಸಾಲಿನಲ್ಲಿ ನೋಂದಾಯಿಸ್ಕೊಂಡು ಮುಂದಿನ ತಿಂಗಳು ನಮ್ಮದು ನವೀಕರಣಗೊಳಿಸ್ಬೇಕು. ಅದಕ್ಕಾಗಿ ಎಲ್ಲರನ್ನೂ ಸಜ್ಜುಗೊಳಿಸಿ ಈಗಾಗಲೇ ನಮ್ಮ ಕಾರ್ಮಿಕ ಸಚಿವರು ನಕಲಿ ಕಾರ್ಮಿಕರ ನಿರ್ಮೂಲನೆಗಾಗಿ ಕೈಗೊಂಡಂಥ ಎಲ್ಲ ಕಾರ್ಯಕ್ರಮಗಳನ್ನು ಪೂರ್ಣಗೊಳಿಸಿ ನಾವು ಒತ್ತಾಯ ಮಾಡಿದ್ವಿ. ನಕಲಿ ಕಾರ್ಮಿಕರ ನಿರ್ಮೂಲನೆಗೆ ಯಾವ ಕಾರ್ಯ ಯಾವ ರೀತಿ ಕೈ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕೇಳಿದಾಗ ನಾವು ಹೇಳಿದ್ವಿ, ಯಾರು ಕಟ್ಟಡ ಕಾರ್ಮಿಕರು ಇರ್ತಾರೆ ಅವರ ಕುಟುಂಬಗಳಲ್ಲಿ ಅವರ ಮನೆಯಲ್ಲಿ ಬರುವಂಥ ಎಲ್ಲ ಕುಟುಂಬ ಸದಸ್ಯರ ಆಧಾರ್ ಪ್ರತಿಗಳನ್ನು ಪಡೆದು ಅವರಲ್ಲಿ ನೀವು ಪರಿಶೀಲನೆ ಮಾಡಿದ್ರೆ ಯಾರನ್ನೂ ಯಾರನ್ನು ಸಂಪರ್ಕ ಮಾಡಿ ಕೇಳುವ ಹಾಗಿಲ್ಲ, ಸುಲಭವಾಗಿ ನಕಲಿಗಳನ್ನು ಹೊರ ಹಾಕ್ಬೋದು ಅಂತೇಳಿ ನಾವು ಮಾಹಿತಿ ಕೊಟ್ಟಿದ್ವಿ. ಆ ಸಂದರ್ಭದಲ್ಲಿ ಮಾನ್ಯ ಸರ್ಕಾರ, ಕಾರ್ಮಿಕ ಇಲಾಖೆ ನಮ್ಮ ಮನವಿಯನ್ನು ಪುರಸ್ಕರಿಸಿ ಈ ದಿನ ಚಾಲನೆಗೊಳಿಸಿದೆ. ಹಾಗೆ ಈಗಾಗಲೇ ಏನು ನಕಲಿ ಕಾರ್ಮಿಕರ ಹೊಡೆತದಿಂದ ಒಂದನೇ ತರಗತಿಯಿಂದ ಐದನೇ ತರಗತಿ ತನಕ ಐದರಿಂದ ಏಳು ಸಾವಿರ ರೂಪಾಯಿಗಳನ್ನು ಪ್ರೋತ್ಸಾಹಧನ, ವಿದ್ಯಾರ್ಥಿ ಪ್ರೋತ್ಸಾಹಧನ ಕೊಡ್ತಿದ್ರು. ಅದನ್ನು ಈಗಿನ ಕಾರ್ಮಿಕ ಇಲಾಖೆ ಸಚಿವರು ಕಡಿತಗೊಳಿಸಿದರು. ಕಾರಣ ಏನಂತಂದರೆ ನಕಲಿ ಕಾರ್ಮಿಕರು ಹೆಚ್ಚಾಗಿರೋದ್ರಿಂದ ನಾವು ನೋಂದಾಯಿಸ್ಕೊಂಡಾಗ ಅಸಲಿ ಕಾರ್ಮಿಕರು ಇಪ್ಪತ್ತೈದು ಸಾವಿರದ ಮೂವತ್ತೆರಡು ಇಪ್ಪತ್ತೈದು ಲಕ್ಷದ ಮೂವತ್ತೆರಡು ಸಾವಿರ ಚಿಲ್ಲರೆ ಜನ ಇದ್ದರು. ಈಗ ಐವತ್ತೆರಡು ಲಕ್ಷದ ಚಿಲ್ಲರೆ ಜನ ಇದ್ದಾರೆ. ಅದರಿಂದ ಹೆಚ್ಚುವರಿಯಾಗಿರುವಂಥವ್ರನ್ನೆಲ್ಲ ಹೊರ ಹಾಕಿದ್ರೆ ಮತ್ತೆ ನಾವು ಒಂದನೇ ಕ್ಲಾಸ್ಗೆ ಐದು ಸಾವಿರ ರೂಪಾಯಿನ ಕೊಡ್ತೀವಿ ಅಂತ ಹೇಳಿದರು. ಆ ಕಾರ್ಯಕ್ರಮಕ್ಕಾಗಿ ಆ ಈ ಮುಂದಿನ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು ಹಾಗೂ ಸಂತೋಷ್ ಲಾಡ್ರವರ ಕಾರ್ಮಿಕ ಸಚಿವರನ್ನು ಭೇಟಿ ಮಾಡಿ ನಮ್ಮ ಸಂಘದ ಮನವಿಯನ್ನು ಸಲ್ಲಿಸಲಿಕ್ಕೆ ನಾವೆಲ್ಲ ಬಯಸಿದ್ದೇವೆ. ಅದರ ಹೊರಟಿಗೆ ಅದರ ಒಳಗೆ ನಮ್ಮ ಈಗ ಏನು ಹೊಸದಾಗಿ ನಮ್ಮ ಜಿಲ್ಲಾಧ್ಯಕ್ಷರುಗಳು ಈಗ ನೇಮಕಗೊಂಡಿದ್ದಾರೆ, ಮರುಪರಿಶೀಲನೆಯಾಗಿ ಪುನರ್ ಸ್ಥಾಪನೆ ಮಾಡಲಿಕ್ಕಾಗಿ ಸಂಘದ ನವೀಕರಣಕ್ಕಾಗಿ ಹೊಸ ಜಿಲ್ಲಾಧ್ಯಕ್ಷರುಗಳನ್ನು ಸಹ ನೇಮಕ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಅವರೆಲ್ಲ ಇಲ್ಲಿ ಹಾಜರಿದ್ದಾರೆ. ಅವರೆಲ್ಲರನ್ನೂ ಕರ್ಕೊಂಡು ನಮ್ಮ ನಿಯೋಗ ಸಚಿವರನ್ನ, ಸರ್ಕಾರವನ್ನು ಭೇಟಿ ಮಾಡಲಿಕ್ಕೆ ನಾವು ಈ ದಿನ ತೀರ್ಮಾನಿಸಲಾಗಿದೆ. ಮಹಿಳಾ ಕಾರ್ಮಿಕರಿಗೆ ಹಲವಾರು ಸವಲತ್ತುಗಳಿವೆ. ಈಗ ನಕಲಿಗಳನ್ನ ಹೊರ ಹಾಕಂಥ ಕಾರ್ಯಕ್ರಮ ಈಗ ನಡೀತಾ ಇರೋದ್ರಿಂದ ಅಸಲಿಗಳ ಉಳಿಕೆ ನಂತರ ಅವರ ಕಾರ್ಯಕ್ರಮಗಳ ವಿವರಗಳನ್ನ ತಮ್ಮ ಮೂಲಕ ಎಲ್ರಿಗೂ ತಿಳಿಸ್ಲಿಕ್ಕೆ ನಾವು ಬಯಸ್ತೇವೆ.
ಇಲ್ಲಿ ಅಸಲಿ ನಕಲಿ ಅಂತ ನೀವು ಪರಿಗಣಿಸೋದಾದ್ರೂ ನೀವೇ ಪರಿಗಣಿಸ್ಬೇಕಾ, ಸರ್ಕಾರನ ಅಥವಾ ಯಾರು?
ಸರ್ಕಾರಕ್ಕೆ ನಾವು ಮನವಿ ಕೊಟ್ಟಿದ್ವಿ, ಅವರನ್ನು ಹೇಗೆ ಹೊರ ಹಾಕೋದಕ್ಕೆ ಕಾರ್ಯಕ್ರಮ ರೂಪಿಸ್ಬೋದು ಅಂತ ನಮ್ಮನ್ನು ಕೇಳಿದಾಗ ನಾವು ಉತ್ತಮ ರೀತಿಯಲ್ಲಿ ಸರ್ವೆ ಕಟ್ಟಿದ್ದೇನಂತಂದರೆ, ನಮ್ಮ ಮನೆಯಲ್ಲಿ ಯಾರಾದರೂ ಗಾರೆ ಕೆಲಸ ಮಾಡೋರಿದ್ದರೆ ಐದು ಜನ ಕುಟುಂಬ ಇರ್ತೀವಿ, ಗಂಡ ಹೆಂಡತಿ ಮೂರು ಮಕ್ಕಳು ಇರ್ತಾರೆ. ಅವ್ರದ್ದು ಎಲ್ರದ್ದು ಆಧಾರ್ ಕಾರ್ಡ್ ತಗೊಂಡಾಗ ಅಲ್ಲಿ ಮೊಬೈಲ್ ನಂಬರ್ಗಳು ಇರ್ತವೆ. ಒಬ್ಬರಲ್ಲ ಒಬ್ಬರು ಈ ಸದಸ್ಯ ಈ ಕೆಲಸ ಮಾಡ್ತಾನೆ, ಈ ಕೆಲಸ ಮಾಡೋದಿಲ್ಲ ಅಂತೇಳಿ ಹೇಳಿದಾಗ ಅದನ್ನೇ ನಕಲಿ ಅಸಲಿ ಅಂತ ತಿಳಿಲಿಕ್ಕೆ ಒಳ್ಳೆ ಮಾರ್ಗದರ್ಶನನ ನಾವು ಮಾಡಿದ್ದೀವಿ. ಅದನ್ನು ಸರ್ಕಾರ ಪರಿಗಣಿಸಿದೆ, ಈಗ ನಡೀತಾ ಇದೆ.
ಸಂಘದ ಸಂಘದವರ ಕರ್ತವ್ಯ ಏನು?
ಸಂಘದವರ ಕರ್ತವ್ಯ ಏನಂತಂದರೆ ಕಾರ್ಮಿಕರಿಗೂ ಕಾರ್ಮಿಕ ಇಲಾಖೆಗೂ ಸೇತುವೆಯಾಗಿ ಕೆಲಸ ಮಾಡೋದು, ಉಚಿತವಾಗಿ ಅವರಿಗೆ ಸವಲತ್ತು ಕಲ್ಪಿಸೋದು. ಈಗಾಗಲೇ ನಾವು ಹೋರಾಟ ಮಾಡಿ ಕಳಿಸಂಥ ಸವಲತ್ತುಗಳು ಬೇರೆಯವರು ನಾಯಿ ಕೊಡಗಳಂತ ಬೆಳೆದಂಥ ಸಂಘಟನೆಗಳು ಕಬಳಿಸ್ತಾವೆ, ಕಾರ್ಮಿಕರನ್ನ ಸುಲಿಗೆ ಮಾಡ್ತಿದ್ದಾರೆ. ಐವತ್ತು ಸಾವಿರ ರೂಪಾಯಿ ತಗೊಳ್ಳೋದಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಪಡಿತಾ ಇದ್ದಾರೆ. ನಮ್ಮಲ್ಲಿ ಆ ರೀತಿ ಇಲ್ಲ. ನಮ್ಮ ಸಂಘಟನೆ ರೀತಿ ನೀತಿಗಳೇ ಬೇರೆ. ನಮ್ಮದು ಉಚಿತ ಸೇವೆ ಸಂಘಟನೆ. ಕಾರ್ಮಿಕರಿಗೆ ಉಚಿತವಾಗಿ ಏನು ಸರ್ಕಾರದಿಂದ ಮದುವೆಗೆ ಅರವತ್ತು ಸಾವಿರ ರೂಪಾಯಿಗಳು ಬರ್ತವೆ, ಅರವತ್ತು ಸಾವಿರವೂ ಸಹ ಅವರ ಕೈಗೆ ಸೇರಬೇಕು. ಏಕೆಂದರೆ ಅವನ ಬೆವರಿನ ಫಲ ಸೆಸ್ನಿಂದ ಬರುವಂಥ ಹಣ, ಸರ್ಕಾರದಿಂದ ಬರುವಂಥ ಸವಲತ್ತು ಆತನ ಕೈ ಆತನ ಮಡಿಲು ಸೇರಬೇಕು. ಇದು ನಮ್ಮ ಉದ್ದೇಶ.
ಮಧ್ಯವರ್ತಿ ಮಧ್ಯವರ್ತಿಗಳ ಹಾವಳಿ
ಮಧ್ಯವರ್ತಿಗಳ ಹಾವಳಿಗೆ ತಡೆ ಹಾಕಲಿಕ್ಕೆ ಈ ಒಂದು ಕಾರ್ಯಕ್ರಮ, ಆ ಹಾವಳಿಗಳನ್ನ ತಡಿಲಿಕ್ಕೆ ನಮ್ಮ ಸಂಘಟನೆ ಇರೋದು.
ಗ್ರಾಮಾಂತರ ಪ್ರದೇಶಗಳು ಯಾವ ಮಟ್ಟದಲ್ಲಿದೆ ಸರ್?
ಗ್ರಾಮಾಂತರ ಪ್ರದೇಶದಲ್ಲೂ ಸಹ ಈಗಾಗಲೇ ಹೂ ಮಾರೋರು, ರೈತರು ಹಲವಾರು ಜನ ನಮ್ಮ ಸವಲತ್ತುಗಳನ್ನ ಗಮನಕ್ಕೆ ಬರದೆ ಅಕ್ರಮಗಳಿಗೆ ಅವರು ಒಳಗಾಗಿ ಈಗ ಅವರನ್ನ ನಿರ್ಮೂಲನೆ ಮಾಡುವಂಥ ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ. ನೈಜ ಕಾರ್ಮಿಕರು ಯಾರೇ ಆಗಿರಲಿ, ಅವರು ಯಾವುದೇ ಭೇದ ಭಾವ ಇಲ್ಲ. ಯಾವುದೇ ಕಾರ್ಯ ಕೆಲಸ, ಗಾರೆ ಕೆಲಸ, ಪೇಂಟ್ ಕೆಲಸ, ಪಾಲಿಶ್ ಕೆಲಸ, ಮರಗೆಲಸ, ಎಲೆಕ್ಟ್ರಿಷಿಯನ್ ಕೆಲಸ, ಟೈಲ್ಸ್ ಕೆಲಸ, ಈ ರೀತಿ ಗ್ಲಾಸ್ ಕೆಲಸ, ಈ ರೀತಿ ವರ್ಕರ್ ಕಟ್ಟಡಕ್ಕೆ ಬೇಕಾದಂಥ ಎಲ್ಲ ಕಾರ್ಮಿಕರನ್ನು ಈ ಇಲಾಖೆಯಲ್ಲಿ ಸೇರಿಸಿ ಅವರು ಪಡಿಬೇಕಾಗಿರೋ ಸವಲತ್ತುಗಳನ್ನ ಹೊರಗಿನವರು, ರಿಯಲ್ ಎಸ್ಟೇಟ್ ಮಾಡೋರು, ರೈತರು, ಹೂ ಮಾರಾಟಗಾರರು, ತರಕಾರಿ ಮಾರೋರು, ಆಟೋ ಡ್ರೈವರ್ಗಳು, ಕಾರ್ ಡ್ರೈವರ್ಗಳು ಪಡೆದು ಈಗಾಗಲೇ ಐವತ್ತೆರಡು ಲಕ್ಷ ಆಗಿರೋದು. ನೈಜ ಕಾರ್ಮಿಕರು ಇದ್ದಿದ್ದೇ ಇಪ್ಪತ್ತೈದು ಲಕ್ಷ ಚಿಲ್ಲರೆ. ಈಗ ಅದು ಐವತ್ತೆರಡಕ್ಕೆ ಹೋಗಿದೆ ಅಂತ ಅಂದರೆ ಇಪ್ಪತ್ತೇಳು, ಮಿನಿಮಮ್ ಇಪ್ಪತ್ತು.